ಸೋಮಾಜಿಪಲ್ಲಿ ಅನ್ನೋ ಹಳ್ಳಿಯಲ್ಲಿ ಸುಮಾರು ರಾತ್ರಿ 8:30 ಹೊತ್ತಿಗೆ ಒಂದು ಮರ್ಡರ್ ಆಗಿದೆ. ಈ ಮರ್ಡರಲ್ಲಿ ಡಿಸೀಸ್ಡ್ ಬಂದ್ಬಿಟ್ಟು ಮಂಜುನಾಥ್ ಅಂತ. ಅವನಿಗೆ ಮರ್ಡರ್ ಮಾಡಿರೋರು ಬಂದ್ಬಿಟ್ಟು ಇಬ್ಬರು, ಒಬ್ಬ ಶ್ರೀಮೂರ್ತಿ ಅಂತ ಮತ್ತು ಅವನ ಅಣ್ಣನಾದ ಶಂಕರ್ ಅಂತ. ಇವರಿಬ್ಬರು ಬಂದ್ಬಿಟ್ಟು ಇಲ್ಲಿ ಕೂರ್ಗೆಪಲ್ಲಿ ಅವರು. ಈ ನಮ್ಮ ಡಿಸೀಸ್ಡ್ ಅವರು ಬಂದ್ಬಿಟ್ಟು ಮುತ್ವಾರ್ಪಲ್ಲಿ ಅವರು. ಇದಕ್ಕೆ ಮುಖ್ಯ ರೀಸನ್ ಬಂದ್ಬಿಟ್ಟು ಒಂದು ಹಣಕಾಸಿನ ವ್ಯವಹಾರ ಅಂತ ನಮಗೆ ಇನಿಷಿಯಲಿ ನಮಗೆ ತಿಳಿದು ಬಂದಿತ್ತು. ಒಂದು 3,000 ಕೊಡೋ ತೊಗೊಳೋ ವಿಚಾರದಲ್ಲಿ ಮೀಡಿಯೇಷನ್ ಆಗ್ಬೇಕಾದ್ರೆ ಈ ಒಂದು ಕೃತ್ಯ ನಡೆದಿದೆ ಅಂತ ನಮ್ಮ ಗಮನಕ್ಕೆ ಬಂದಿತ್ತು. ಇದೇ ನಿಟ್ಟಿನಲ್ಲಿ ಈ ಯಾವಾಗ ಒಂದು ಬಾಡಿನ ಅವರು ಮರ್ಡರ್ ಆಗಿತ್ತು, ಅದೇ ಸಮಯದಲ್ಲಿ ಮನೆಗೆ ಹೋಗಿ ಒಂದು ಬೆಂಕಿಯನ್ನು ಕೂಡ ಅವರು ಹಚ್ಚಿದ್ದಾರೆ. ಅದರಲ್ಲಿ ಯಾರಿಗೂ ಏನು ನಷ್ಟಗಳು ಆಗಿಲ್ಲ, ಪ್ರಾಣ ನಷ್ಟ ಆಗಿಲ್ಲ. ಅಲ್ಲಿ ಯಾರಿಗೂ ಏನು, all of them are out of danger, ಅಲ್ಲಿ ಯಾರಿಗೂ ಏನು ಮುಟ್ಟಿರಲಿಲ್ಲ. ಈ ವಿಚಾರವಾಗಿ ನಾವು ಅಲ್ಲೂ ಒಂದು FIRನ ಮಾಡ್ಕೊಂಡಿದ್ವಿ, ಮರ್ಡರ್ದು ಒಂದು FIRನ ಮಾಡ್ಕೊಂಡಿದ್ವಿ. ಇವಾಗ ಈ ಆರೋಪಿನ ಅರೆಸ್ಟ್ ಮಾಡೋದಕ್ಕೆ ನಾವು ಒಂದು 3 ಟೀಮನ್ನು ಮಾಡಿ ಅವ್ರನ್ನ ಕಳಿಸ್ಕೊಟ್ಟಿದ್ದೀವಿ. ಆದಷ್ಟು ಶೀಘ್ರದಲ್ಲಿ ಅವ್ರನ್ನ ನಾವು ಅರೆಸ್ಟ್ ಮಾಡೋ ವ್ಯವಸ್ಥೆ.
ರಾತ್ರಿ ಅಲ್ಲಿ ಲೇವಾದೇವಿನ ಇಲ್ಲಾಂದರೆ ಇದು ಸರ್, ಜಮೀನು ನೀಲಗಿರಿ ತೋಟ ಏನೋ ಮಾರಿದ್ದಾರೆ ಅಂತ ಸರ್.
ಅದು ಇಲ್ಲ, ಅದ್ರದ್ದು ಫೈನಾನ್ಸ್ ಮ್ಯಾಟರ್ಸ್ ನಮಗೆ ಎಕ್ಸಾಕ್ಟಾಗಿ ಅಲ್ಲಿ ಅಕ್ಯೂಸ್ಡ್ ಸಿಕ್ಕಾಗೆ ನಮಗೆ ಡೀಟೇಲ್ಸ್ ಗೊತ್ತಾಗುತ್ತೆ. ಬಟ್ ಹಣಕಾಸಿನ ವಿಚಾರ ಅಂತಲೇ ನಮಗೆ ಇನಿಷಿಯಲಿ ಅಲ್ಲಿ ಮಾತಾಡಿದ್ದವರು, ಅಲ್ಲಿ ಯಾರು ಐ ವಿಟ್ನೆಸ್ ಇದ್ರು ಕೂಡ ಎಸ್, ಅವರು ಮೀಡಿಯೇಷನ್ ಮಾಡ್ತಾ ಇದ್ರು, ಫ್ಯಾಮಿಲಿ ಮೆಂಬರ್ಸ್ಗೋಸ್ಕರ ಮೀಡಿಯೇಷನ್ ಮಾಡಿಸ್ತಾ ಇದ್ರು. ಅದನ್ನ ಪ್ರಶ್ನೆ ಮಾಡೋದಕ್ಕೆ ಇವರು ಅಕ್ಯೂಸ್ಡ್ ಅವರು ಹೋಗಿ ನೀವು ಯಾರು ಮಾಡೋದು ಈ ಒಂದು ವಿಚಾರ.
ಓಕೆ.